ಸೊ ಇದಕ್ಕೆ ನಾನು ಪೇ ಮಾಡಿದ್ದು ಜಸ್ಟ್ 550 ಅಷ್ಟೇ, 550 ಅಷ್ಟೇ ಪೇ ಮಾಡಿದ್ದು. ಇದು ಆಕ್ಚುಲಿ ಮೀಶೋನಲ್ಲಿ ಬೈ ಮಾಡಿದ್ದು. ಅಂಡ್ ಇದಕ್ಕೆ ನಾನು 1600ನ ಕೊಟ್ಟೆ. ಇದ್ರು ಕೂಡ ಜಸ್ಟ್ 500 ರುಪೀಸ್ ಅಷ್ಟೇ. ಅವರು 550, 600 ಸಮ್ ಹೇಳ್ತಾ ಇದ್ರು. ಇದು ಅಂಡ್ ಇನ್ನೊಂದು ಎರಡನ್ನೂ ಕೂಡ ನಾನು 500ಗೆ ಬೈ ಮಾಡಿದ್ದು. I mean ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಾನು. ಸೊ ಇದು ಆಕ್ಚುಲಿ ಇದು ಮೇಲ್ಗಡೆ ಇರೋ ಈ ಥೀಮ್ ಲೈಕ್ ಸ್ನೇಕ್ ವೈಸ್ ತರ ಇದೆಯಲ್ಲ, ಆ ಡಿಸೈನ್ ನೋಡಿ ಲೈಕ್ ಮಾಡಿದೆ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? Hello guys, welcome back to my another vlog. So ಇನ್ನೇನು ನ್ಯೂ ಇಯರ್ ಬರ್ತಾ ಇದೆ ಆ್ಯಂಡ್ ಕ್ರಿಸ್ಮಸ್ ಕೂಡ ಇದೆ. ಸೊ ಪಾರ್ಟೀಸ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ವೆಸ್ಟರ್ನ್ ವೇರ್ಸ್ನ ಇವತ್ತು ಸಮ್ ಶಾಪಿಂಗ್ ಮಾಡಿದ್ದೀನಿ, ವೆಸ್ಟರ್ನ್ ವೇರ್ಸ್ ಕಲೆಕ್ಷನ್ಸ್ನ. ಅದನ್ನ ನಾನು ಇವತ್ತು ಶೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಫಸ್ಟ್ ಒನ್ ವೇರ್ ಮಾಡಿದ್ದೀನಿ. ಓಕೆ, ಸೊ ಇದು ನನ್ನ ಫಸ್ಟ್ ಲುಕ್. ಸೊ ಇದನ್ನ ನ್ಯೂ ಇಯರ್ಗೆ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಓಕೆ ಅಲ್ಲ, ಚೆನ್ನಾಗಿದೆ ಅಲ್ಲ? ಇದನ್ನ ಗೊಂಬೆ ಮೇಲೆ ಹಾಕಿದ್ರು ಆಕ್ಚುಲಿ, ಇದೇ ಹಾಕಿದ್ರು ಸೇಮ್, ಆಯ್ತಾ? ನನಗೆ ಬೇರೆ ಕಲರ್ಸ್ ಕೂಡ ತೋರಿಸಿದ್ರು, ನನಗೆ ಇಷ್ಟ ಆಗಿಲ್ಲ, ಇದೇ ತುಂಬಾ ಇಂಪ್ರೆಸ್ ಆಯಿತು. ಸೊ ಇದನ್ನೇ ತಗೊಂಡೆ. ಆ್ಯಂಡ್ ಇದು ಫುಲ್ ಲಾಂಗ್ ಲಾಂಗ್ ಸ್ಕರ್ಟ್ ಇದೆ, ಫುಲ್ ತೋರ್ಸೋಕ್ಕಾಗಲ್ಲ. ಓಕೆ, ಫುಲ್ ಲಾಂಗ್ ಇದೆ ಇದು. ಇದು ನನ್ನ ಫಸ್ಟ್ ಕಲೆಕ್ಷನ್. ನೆಕ್ಸ್ಟ್ ನೋಡೋಣ. ಆ್ಯಂಡ್ ಇದಕ್ಕೆ ನಾನು 1600ನ ಕೊಟ್ಟೆ. ಅವರು 2000 ಸಮ್ ಹೇಳಿದ್ರು, ನಾನು 1600 ಅಷ್ಟೇ ಕೊಟ್ಟು ಬಾರ್ಗಿಂಗ್ ಮಾಡಿದ್ದೀನಿ. ಮಾಡಿ 1600 ಕೊಟ್ಟು ತೊಗೊಂಡೆ. ಚಿಕ್ಕಪೇಟೆನಲ್ಲಿ ತೊಗೊಂಡಿದ್ದೆ ಆ್ಯಕ್ಚುಲಿ ಇದನ್ನು. ಓಕೆ, ಸೊ ಯಾ, ಇದು ನನ್ನ ಸೆಕೆಂಡ್ ಲುಕ್. ಇದು ಆ್ಯಕ್ಚುಲಿ ಫಿಶ್ ಕಟ್ ಇದೆ. ಇಲ್ಲಿ ಕೆಳಗಡೆ ಫಿಶ್ ಕಟಿಂಗ್ ಇದೆ ಸ್ವಲ್ಪ. ಇದು ಕೂಡ ಫುಲ್ ಗೌನ್. ಯಾ, ಇದು ಆ್ಯಕ್ಚುಲಿ ಮೀಶೋನಲ್ಲಿ ಬೈ ಮಾಡಿದ್ದು. 600 ಸಮ್ ಏನೋ ಪೇ ಮಾಡಿದ್ದೀನಿ. ಚೆನ್ನಾಗಿದೆ ಅಲ್ಲ ಇದು ಕೂಡ? ಓಕೆ, ಸೊ ಆ್ಯಂಡ್ ಇದು ಕೂಡ ಸಿಂಗಲ್ ಸ್ಟ್ರಿಪ್ ಇದೆ. ಯಾ, ಸಿಂಗಲ್ ಸ್ಟ್ರಿಪ್ ಇದೆ ನೋಡಿ. ಇನ್ನೇನು ನ್ಯೂ ಇಯರ್ ಬೇರೆ ಬರ್ತಾ ಇದೆ, ಬೇಗ ಬೇಗ ಗ್ರ್ಯಾಪ್ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನ ನಾನು ಬೈ ಮಾಡಿದ್ ಬಂದು ಮೀಶೋನಲ್ಲಿ. ಅದ್ರದ್ದು ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. Yeah, this is actually my third collection. ಇದು ಕೂಡ ಆ್ಯಕ್ಚುಲಿ ನಾನು ಚಿಕ್ಕಪೇಟೆನಲ್ಲೇ ಬೈ ಮಾಡಿದ್ದು. ಇದಕ್ಕೆ 800 ಸಮ್ ಪೇ ಮಾಡಿದೆ. ಆ್ಯಂಡ್ ಇದು off skirt, like 3/4 ಇದೆ ಇದು, ಸಿಂಗಲ್ ಸ್ಟ್ರಿಪ್. ಜಾಸ್ತಿ ಈ ಕಲರೇ ನನಗೆ ಈ ನಡುವೆ ತುಂಬ ಇಷ್ಟ ಆಗ್ತಾ ಇದೆ. <laughs> ಸೊ ಅದು ಪರ್ಪಲ್ ಆ್ಯಂಡ್ ಫಸ್ಟ್ ತೋರಿಸಿದ್ದು ಅದು ಪರ್ಪಲ್ ಆ್ಯಂಡ್ ಇದು ಪರ್ಪಲ್. ಯಾ, ಹೇಗಿದೆ?
ಚೆನ್ನಾಗಿದೆ ಒಂಥರ ಅಲ್ಲ? ಸೊ ಹೇಗೆ ಅನಿಸ್ತಾ ಇದೆ ಇದು? ಇದು ಆ್ಯಕ್ಚುಲಿ ಓಲ್ಡ್ ಡಿಸೈನ್, ಎಲ್ಲರಿಗೂ ಗೊತ್ತಿರೋದು. ಸೊ ಬಟ್ ನನಗೆ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಮತ್ತೆ <laughs> ಬೈ ಮಾಡಿದೆ. ಇದು ತುಂಬ ಜನ ಆಲ್ರೆಡಿ ವೇರ್ ಮಾಡಿದ್ದಾರೆ, ಅಂದರೆ ಕಾಮನ್ ಆಗಿಬಿಟ್ಟಿದೆ ಇವಾಗ ಓಲ್ಡ್ ಡಿಸೈನೇ. ಯಾ, ಆ್ಯಂಡ್ ಯಾ, ಇದು ಹೇಗಿದೆ ಆ್ಯಕ್ಚುಲಿ? ಇದೊಂಥರ ತುಂಬ ಚೆನ್ನಾಗಿದೆ ಅಲ್ಲ? ಸೊ ಇದನ್ನು ಕೂಡ ನಾನು ಚಿಕ್ಕಪೇಟೆನಲ್ಲೇ ಬೈ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲ ಚಿಕ್ಕಪೇಟೆನಲ್ಲೇ ಬೈ ಮಾಡ್ತಿರ್ತೀನಿ. ಇದು ಕೂಡ ಹಾಫ್, ಫುಲ್ ಇಲ್ಲ, ಚೆನ್ನಾಗಿದೆ ಅಲ್ಲ? ಸೊ ಇದಕ್ಕೆ ನಾನು ಪೇ ಮಾಡಿದ್ದು ಜಸ್ಟ್ 550 ಅಷ್ಟೇ. 550 ಅಷ್ಟೇ ಪೇ ಮಾಡಿದ್ದು. ನಿಜವಾಗ್ಲೂ ವರ್ತಿ ಇದೆ ಇದು. ಪಾರ್ಟೀಸ್ಗಂತೂ ಮಸ್ತಾಗಿರತ್ತೆ. ಸೊ ನಾನು ಆ್ಯಕ್ಚುಲಿ ನ್ಯೂ ಇಯರ್ಗೆ ಅಂತಾನೆ ಹೋಗಿದ್ದು ತಗೊಳ್ಳೋಣ ಅಂತ. ಒಂದು ತೊಗೊಂಡು ಬರಕ್ಕೆ ಹೋದೆ, 5 ಪೀಸಸ್ ತೊಗೊಂಡು ಬಂದೆ. ಆ್ಯಕ್ಚುಲಿ ಲಿಟ್ರಲಿ 5 ಪೀಸಸ್ ತೊಗೊಂಡು ಬಂದೆ. ಲೈಕ್ ಒಂದಕ್ಕಿಂತ ಒಂದು ಇಷ್ಟ ಆಗ್ತಾ ಇರತ್ತಲ್ಲ. ಹೇಗಿದೆ? ಯಾ, ಓಕೆ, ಒಂಥರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವಿ ನೆಕ್ ಕೊಟ್ಟಿದ್ದಾರೆ ಇಲ್ಲಿ ಮುಂದೆ ನೋಡಿ. ಇಲ್ಲಿ ಎಲಾಸ್ಟಿಕ್ ಇದೆ, ಬ್ಯಾಕ್ ಸೈಡ್ ಎಲಾಸ್ಟಿಕ್ ಇದೆ. ಸೊ ಕಂಫರ್ಟಬಲ್ ಆಗಿದೆ. ಇದೊಂದು ಇನ್ನೊಂದಿದೆ. ಸೊ ಇದು ಕೂಡ ಚಿಕ್ಕಪೇಟೆನಲ್ಲಿ ಬೈ ಮಾಡಿದ್ದು. ಆ್ಯಂಡ್ ವಿ ಶೇಪ್ ಇದೆ. ಆ್ಯಂಡ್ ಈವನ್ ಇದು ಆನ್ಲೈನ್ ಅಲ್ಲಿ ಕೂಡ ಇದೆ. ಇದ್ರದ್ದು ಡಿಸ್ಕ್ರಿಪ್ಷನ್, I mean ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಾನು. ಸೊ ಬೈ ಮಾಡೋಣ ಅಂದ್ಬಿಟ್ಟು ಕಾರ್ಟ್ಗಾಗೆ ಇಟ್ಟಿದ್ದೆ, ಬಟ್ ಚಿಕ್ಕಪೇಟೆಗೆ ಹೋಗಿರೋ ರೀಸನ್ ಅಲ್ಲೇ ಸಿಕ್ಕಿರೋದ್ರಿಂದ ತಗೊಂಡೆ. ಸೊ ಇದ್ರು ಕೂಡ ಜಸ್ಟ್ 500 ರುಪೀಸ್ ಅಷ್ಟೇ. ಅವರು 550 600 ಸಮ್ ಹೇಳ್ತಾ ಇದ್ರು. ಇದು ಆ್ಯಂಡ್ ಇನ್ನೊಂದು ಎರಡನ್ನೂ ಕೂಡ ನಾನು 500ಗೆ ಬೈ ಮಾಡಿದ್ದು. ಹೇಗಿದೆ? ನಾರ್ಮಲ್ ಆಗಿ ಚೆನ್ನಾಗಿದೆ ಅಲ್ಲ, ಸಿಂಪಲ್ ಲುಕ್ನಲ್ಲಿ ಪಾರ್ಟೀಸ್ಗೆ. ಸೊ ತುಂಬ ಓವರು ಇಲ್ಲ, ಏನೂ ಇಲ್ಲ, ನಾರ್ಮಲ್ ಆಗಿ ಚೆನ್ನಾಗಿ ಕಾಣುತ್ತೆ. ಓಕೆ, ಇಲ್ಲೆಲ್ಲ ಲೈಕ್ ಒಂಥರ ಡಿಸೈನ್ ಚೆನ್ನಾಗಿತ್ತು ಅಂದ್ಬಿಟ್ಟು ತಗೊಂಡೆ. ಅಷ್ಟು ಪೋಸ್ ಮಾಡೋಕ್ಕೆ ಒಂದು ಸ್ವಲ್ಪ ಇಷ್ಟ. ಓಕೆ, ಇನ್ನೊಂದು ಲಾಸ್ಟ್ ಇದೆ, ಅದನ್ನ ತೋರಿಸಿ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತೀನಿ. ಸೊ ಇಷ್ಟ ಆಗಿದ್ರೆ ನೋಡಿ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ. ಇಷ್ಟು ವೆಸ್ಟರ್ನ್ ವೇರ್ಸ್ನಲ್ಲಿ ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ನಾನು ಯಾವುದನ್ನ ನ್ಯೂ ಇಯರ್ ಪಾರ್ಟಿಗೆ ಹಾಕೊಳ್ಳಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ.
Yeah, this is last. So this is the last one. ಇದು ಕೂಡ ನಾನು ಚಿಕ್ಕಪೇಟೆನಲ್ಲಿ ಬೈ ಮಾಡಿದ್ದು. ನಾರ್ಮಲ್ ಏನಂತಾರೆ, ಫ್ರಾಕ್ ಟೈಪ್. ಇದಕ್ಕೆ ನಾನು ಜಸ್ಟ್ ಪೇ ಮಾಡಿದ್ದು 500 ರುಪೀಸ್ ಅಷ್ಟೇ, 500 ರುಪೀಸ್ ಜಸ್ಟ್. ಸೊ ಇದು ಆ್ಯಕ್ಚುಲಿ ಇದು ಮೇಲ್ಗಡೆ ಇರೋ ಈ ಥೀಮ್ ಲೈಕ್ ಸ್ನೇಕ್ ವೈಸ್ ಥರ ಇದೆಯಲ್ಲ, ಆ ಡಿಸೈನ್ ನೋಡಿ ಲೈಕ್ ಮಾಡಿದೆ. ಓಕೆ, ಚೆನ್ನಾಗಿದೆಯಾ? ಸೊ ಅಷ್ಟೇ, ಇವತ್ತೊಂದು ಇಷ್ಟೇ ಕಲೆಕ್ಷನ್. ಸೊ ಟೋಟಲ್ 5 ಬೈ ಮಾಡಿದೆ. ಅಂದರೆ ಒಂದು ಮೀಶೋನಲ್ಲಿ, ಇನ್ನು 4 ನಾರ್ಮಲ್ ಆಗಿ ಚಿಕ್ಕಪೇಟೆನಲ್ಲಿ ಬೈ ಮಾಡಿದ್ದು. ಮೀಶೋನಲ್ಲಿ ಬೈ ಮಾಡಿದ್ರು ಲಿಂಕ್ನ ಬಂದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಯಾ, ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಓಕೆ, ಇನ್ಮೇಲೆ ಎಂಗೇಜಿಂಗ್ ಆಗಿ ವಿಡಿಯೋಸ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ನಾನು ಬಿಗಿನರ್ ಆಗಿರೋದ್ರಿಂದ ಕಂಪ್ಲೀಟಾಗಿ ಮಾಡೋದಕ್ಕೆ ಇನ್ನೂ ಅಷ್ಟು <laughs> ಸಪೋರ್ಟ್ ಸಿಗ್ತಾ ಇಲ್ಲ, ಅಂದರೆ ಹೆಂಗೆ ಮಾಡ್ಬೇಕು ಏನು ಅನ್ನೋದೆಲ್ಲ ಗೊತ್ತಾಗ್ತಾ ಇಲ್ಲ. ಸೊ if ಏನಾದರೂ ಇದರಲ್ಲೂ ಕೂಡ ರಾಂಗ್ ಆಗಿದ್ದರೆ, ನಾನು ಮಾತಾಡಿರೋದಾಗ್ಲಿ ಏನಾದರೂ, ಕ್ಷಮಿಸ್ಬೇಕು. ಓಕೆ ಅಲ್ಲ? ಓಕೆ, ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Tata, bye bye, take care.